ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅನ್ಕೊತೀನಿ. Malenadu ಲೋಕ vlogs ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂತಹ ಬೆಲ್ ಐಕನ್ನ ಒತ್ತಿ. ಬೆಲ್ ಐಕ್ ಒತ್ತೋದ್ರಿಂದ ನಾನು ಹಾಕುವಂಥ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಆರಾಮಾಗಿ ವಿಡಿಯೋನ ನೋಡ್ಬೋದು. ಇವತ್ತು ನಮ್ಮ ತೋಟದ ಒಂದು ಮೂರು ವರ್ಷ ಆಗಿದೆ ಈ ತೋಟ ಹಾಕಿಬಿಟ್ಟು. ಈ ತೋಟನ ನಾವು ಮಳೆಗಾಲ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀವಿ. ಆದರೆ ಇವಾಗ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡುವ. ಈಗಿರೋ ತೋಟನ ನೆಕ್ಸ್ಟ್ ನಾವು ಎಲ್ಲ ಕೆಲಸ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ಇವಾಗ ನೋಡ್ಬೋದು, ಯಾವುದೇ ರೀತಿ ಅಂತ ಅಡಿಕೆ ಸಸಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಬಾಳೆ ಆಗಿರಲಿ ಎಲ್ಲನೂ ಕೂಡ ಮಿಕ್ಸ್ ಆಗಿ ಫುಲ್ಲಾಗಿ ಒಂಥರ ಕಾಡು ಥರ ಕಾಣಿಸ್ತಾ ಇದೆ. ಕರೆಕ್ಟಾಗಿ ಕ್ಲಿಯರಾಗಿ ಏನೂ ಕೂಡ ಕಾಣಿಸ್ತಾ ಇಲ್ಲ. ಕಾಲಿಗೆ ಆಗಿರ್ಬೋದು, ಅಡಿಕೆ ಸಸಿನ ಯಾವ ಥರ ನೆಟ್ಟಿದ್ದೀವಿ, ಸಾಲಾಗಿರಲಿ, ಅಡಿಕೆ ಸಸಿ ನೆಟ್ಟಿರುವಂಥದ್ದು ಏನೂ ಕೂಡ ಕಾಣಿಸ್ತಾ ಇಲ್ಲ. ಫುಲ್ಲಾಗಿ ಒಂಥರ ಅಷ್ಟು ಕೂಡ ಗ್ರೀನ್ ಗ್ರೀನ್ ಆಗಿ ಫುಲ್ ಕಾಣಿಸ್ತಾ ಇದೆ. ಇದನ್ನು ನಾವು ಫುಲ್ ಕೆಲಸ ಮಾಡಿಬಿಟ್ಟು ಅದು ಯಾವ ರೀತಿ ರೆಡಿ ಮಾಡ್ತೀವಿ, ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀವಿ ನಿಮಗೆ. ಈ ತೋಟಕ್ಕೆ ಗೊಬ್ಬರನ ನಾವು ಯಾವ ರೀತಿ ಹಾಕಿದ್ದೀವಿ ಅಂತೇಳಿ ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಗೊಬ್ಬರ ಎಲ್ಲ ಹಾಕಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತೀವಿ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿ ವರ್ಷವೂ ಕೂಡ ಮಳೆಗಾಲ ಸ್ಟಾರ್ಟಿಂಗ್ ಆಗಿದ ತಕ್ಷಣವೇ ಕೂಡ ನಾವು ಈ ಈ ತೋಟ ಆಗಿರಲಿ ಎಲ್ಲ ತೋಟನೂ ಕೂಡ ಈ ರೀತಿಯಾಗಿ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ. ಈ ರೀತಿ ಮಾಡೋದ್ರಿಂದ ತೋಟ ಚೆನ್ನಾಗಿ ಇರುತ್ತೆ, ಮತ್ತು ಅಡಿಕೆ ಸಸಿನೂ ಕೂಡ ಚೆನ್ನಾಗಿ ಆಗುತ್ತೆ. ತುಂಬ ಬುಡ ಎಲ್ಲ ಕರೆಕ್ಟಾಗಿ ದೊಡ್ಡ ದೊಡ್ಡಕ್ಕಾಗಿ ಕರೆಕ್ಟಾಗಿ ಬೆಳೆಯುತ್ತೆ ಈ ಥರ ಮಾಡೋದ್ರಿಂದ. ಇವಾಗ ಹುಲ್ಲು ಏನಿದೆಯಲ್ಲ ಅದನ್ನೆಲ್ಲ ಕಟ್ ಮಾಡಬೇಕು ಅಂತಂದರೆ ಮಷಿನಿಂದ ಹೊಡಿಬೇಕು. ನೆಕ್ಸ್ಟ್ ಬಾಳೆ ಇರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡಬೇಕು. ಪ್ರತಿಯೊಂದನ್ನು ಕೂಡ ಕರೆಕ್ಟಾಗಿ ಕ್ಲೀನ್ ಮಾಡ್ತಾ ಹೋಗಬೇಕು. ಅದು ಕಾಲಿಗೆ ಎಳಿಬೇಕು, ಕಾಲಿಗೆನ ಕ್ಲೀನ್ ಮಾಡಬೇಕು. ತುಂಬ ಕೆಲಸ ಇದೆ. ಅಷ್ಟು ಕೆಲಸ ಮಾಡಲಿಕ್ಕೆ ಒಂದೆರಡು ದಿನಕ್ಕೆಲ್ಲ ಆಗೋದಿಲ್ಲ, ತುಂಬ ದಿನ ಬೇಕಾಗತ್ತೆ. ಸೊ ಇವಾಗ ನಾವು ಫಸ್ಟು ಗೊಬ್ಬರ ಹಾಕಬೇಕು ಅಂತ ಹೇಳ್ಬಿಟ್ಟು ನಾವು ಅಡಿಕೆ ಸಸಿ ಬುಡ ಬುಡಕ್ಕೆ ನಾವು ಏನೆಲ್ಲ ಕಸ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಹೊರಗಡೆ ಹಾಕಿದ್ವಲ್ಲ, ಈಗ ಅದನ್ನೆಲ್ಲ ಸೇರಿಸಿ ಕರೆಕ್ಟಾಗಿ ಮತ್ತೆ ಅಡಿಕೆ ಬುಡಕ್ಕೆ ರಿಟರ್ನ್ ಹಾಕಬೇಕು. ಇದು ಡಬಲ್ ಕೆಲಸ ಅಂತ ಅಂದ್ಕೊಳ್ಬೋದು. ಆದರೆ ಕರ ಸೈಡಿಗೆಲ್ಲ ಹುಲ್ಲಿದೆಯಲ್ಲ ಅದನ್ನೆಲ್ಲ ಮಷಿನಿಂದ ಕಟ್ ಮಾಡಬೇಕಾದ್ರೆ ಇದು ಮಷಿನಿಗೆ ತಾಗಿದ್ರೆ ಅಲ್ಲೇ ಸುತ್ತಾ ಇರುತ್ತಲ್ವ, ಅದಕ್ಕಾಗಿ ಇದನ್ನೆಲ್ಲ ಮತ್ತೆ ರಿಟರ್ನ್ ಆಗಿ ಅಡಿಕೆ ಬುಡಕ್ಕೆ ಹಾಕ್ತಾ ಇದ್ದೀವಿ. ಇಲ್ಲಾಂತಂದರೆ ಮತ್ತೆ ಅಡಿಕೆ ಬುಡಕ್ಕೆ ಹಾಕಿಲ್ಲ ಅಂತಂದರೆ ಮತ್ತೆ ಹುಲ್ಲು ಬೆಳೆಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕೆಂದರೆ ಬೇರುಗಳು ಅದು ಕೂಡ ತಗೊಂಡ್ಬಿಡತ್ತೆ. ಆವಾಗ ಮತ್ತೆ ಮತ್ತೆ ನೆಕ್ಸ್ಟ್ ವರ್ಷ ಮತ್ತೆ ನಮಗೆ ಕಷ್ಟ ಆಗೋದು. ಈ ಥರನೆಲ್ಲ ಮತ್ತೆ ರಿಟರ್ನ್ ಹಾಕಿದ್ರೆ ಅಲ್ಲಿ ಮತ್ತೆ ಹುಲ್ಲು ಬೆಳೆಯೋಕ್ಕೆ ಚಾನ್ಸ್ ಆಗೋದಿಲ್ಲ. ಯಾಕೆಂದರೆ ಅದು ಕೊಳಿತಾ ಇರುತ್ತಲ್ಲ, ಕೊಳಿತಿರೋದ್ರಿಂದ ಅಲ್ಲಿ ಹುಲ್ಲು ಬೆಳೆಯೋಕ್ಕೆ ಚಾನ್ಸೇ ಆಗೋದಿಲ್ಲ. ಪೂರ್ತಿ ತೋಟಕ್ಕೆ ಹುಲ್ಲು ಬಂದಿಲ್ಲ, ಒಂದು ಅರ್ಧ ಪರ್ಸೆಂಟಷ್ಟು ಜಾಗಕ್ಕೆ ಮಾತ್ರನೇ ಹುಲ್ಲು ಬಂದಿರೋದು. ಯಾಕಂದರೆ ಬಾಳೆ ಗಿಡ ಜಾಸ್ತಿ ಬೆಳೆದಿದ್ರಲ್ಲ ಅಲ್ಲೆಲ್ಲ ಹುಲ್ಲು ಬಂದಿಲ್ಲ. ಬಾಳೆ ಗಿಡ ಇಲ್ದಿರೋ ಜಾಗಕ್ಕೆ ಹುಲ್ಲು ತುಂಬ ಬಂದುಬಿಟ್ಟಿದೆ. ತೋಟ ಅಂದಮೇಲೆ ಈ ಥರ ಹುಲ್ಲು ಕಳೆ ಎಲ್ಲ ಬರೋದು ಕಾಮನು. ನೀರು ಜಾಸ್ತಿ ನಾವು ಬಿಟ್ಟಂಗೆ ಹುಲ್ಲು ಬರೋ ಬಂದೇ ಬರುತ್ತೆ. ಯಾಕಂದರೆ ನೀರಿನ ಅಂಶ ಜಾಸ್ತಿ ಇದ್ದ ಕಡೆ ಹುಲ್ಲು ಬೆಳೆಯೋದು ಕಾಮನು. ಮತ್ತು ದರ್ಕೆ ಎಲ್ಲ ಹಾಕಿಬಿಟ್ಟು ಹುಲ್ಲು ಕಳೆ ಬರೋದನ್ನು ನಾವು ತಡೆಗಟ್ಬೋದು. ಆದರೆ ಈ ತೋಟಕ್ಕೆ ನಾವು ಯಾವುದೇ ರೀತಿಯಾದ ದರ್ಕೆಯನ್ನು ಹಾಕ್ತಾ ಇಲ್ಲ. ಸೊ ಇಲ್ಲಿ ಮಷೀನಿಂದ ಕಳೆನ ತೆಗಿತಾ ಇದ್ದಾರೆ, ಅಂದರೆ ಹುಲ್ಲನ್ನು ಕಟ್ ಮಾಡ್ತಾ ಇದ್ದಾರೆ ನಮ್ಮಪ್ಪ. ಇವಾಗ ಮತ್ತೆ ಹುಲ್ಲನ್ನು ಕ್ಲೀನ್ ಮಾಡಿದ್ರು ಕೂಡ ನೆಕ್ಸ್ಟ್ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗಿ ಮತ್ತೆ ಇದಾಗುತ್ತೆ ಡಿಸೆಂಬರ್ ತಿಂಗಳಿಗೆಲ್ಲ ಮತ್ತೆ ಹುಲ್ಲು ಅಷ್ಟೇ ಬೆಳೆಯುತ್ತೆ. ಆವಾಗ ಮತ್ತೊಂದು ಸತಿನ ಕ್ಲೀನ್ ಮಾಡೋದು. ಅಂದರೆ ಈ ಫುಲ್ಲಾಗಿ ಕ್ಲೀನ್ ಮಾಡೋದಿಲ್ಲ, ಜಸ್ಟ್ ಕಳೆ ಅಷ್ಟೇ ತೆಗೆದ್ಬಿಟ್ಟು ಕ್ಲೀನ್ ಮಾಡೋದು. ಇಲ್ಲಿ ನೋಡಿ ಮಧ್ಯದಲ್ಲಿ ಕಾಲಿಗೆ ಉಂಟು, ಕಾಲಿಗೆ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಈ ಕಾಲಿಗೆ ಒಳಗೆಲ್ಲ ಮಷಿನೆಲ್ಲ ಹೊಡೆದ್ಬಿಟ್ಟು ನೆಕ್ಸ್ಟ್ ಕಾಲಿಗೆನ ಚೆಂದ ಮಾಡಿ ಎಳಿಬೇಕಾಗತ್ತೆ. ಅಂದರೆ ನೀರು ಹೋಗಲಿಕ್ಕೆ ಜಾಗ ಬೇಕಲ್ವ, ಇಲ್ಲಾಂತಂದರೆ ಅಲ್ಲೇ ನೀರು ಸ್ಟಾಕ್ ಆಗಿಬಿಡತ್ತೆ, ತೋಟದಿಂದ ಮೇಲೆಲ್ಲ ಹೋಗ್ಬಿಡತ್ತೆ. ಅದಕ್ಕಾಗಿ ಕಾಲಿಗೆನೂ ಕೂಡ ಮೇನಾಗಿ ಕಾಲಿಗೆನ ಕ್ಲೀನ್ ಮಾಡಲೇಬೇಕು. ಈ ಹುಲ್ಲನ್ನೆಲ್ಲ ಕತ್ತಿಯಿಂದ ತೆಗೆದ್ಬಿಟ್ಟು ಎಲ್ಲ ಮಾಡಲಿಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಲಿಗೆ ಒಳಗಡೆನೂ ಕೂಡ ಈ ಥರ ಮಷಿನಿಂದ ಹಾಕಿ ಹುಲ್ಲನ್ನು ತೆಗಿತಾ ಇದ್ದೀವಿ. ಯಾಕಂದರೆ ಒಂದು ಸತಿ ಮಷಿನ್ ಹೊಡೆದ್ಬಿಟ್ರೆ ಸಾಕು, ಅಲ್ಲೇ ಪುಡಿ ಪುಡಿಯಾಗಿ ಕೆಳಗಡೆ ಹುಲ್ಲು ಬಿದ್ದಿರುತ್ತಲ್ವ, ಅದನ್ನು ನೆಕ್ಸ್ಟ್ ಗುದ್ಲಿಯಿಂದ ಕಾಲಿಗೆ ಎಳಿಬೇಕಿದ್ರೆ ತೆಗೆದು ಮೇಲ್ಗಡೆ ಹಾಕಿದ್ರೆ ಆಯಿತು ಅಂತೇಳಿ. ಇಲ್ಲಾಂದರೆ ಫಸ್ಟು ಒಂದು ಎರಡು ವರ್ಷ ನಾವು ಈ ಕಾಲಿಗೆನೆಲ್ಲ ಕತ್ತಿಯಿಂದನೇ ಸೌದ್ಬಿಟ್ಟು, ಅಂದರೆ ಕತ್ತಿಯಿಂದನೇ ಹುಲ್ಲನ್ನು ಕಟ್ ಮಾಡ್ತಿದ್ರಾಗಿತ್ತು, ತುಂಬ ದಿನ ಬೇಕಾಗ್ತಿತ್ತು. ಇವಾಗ ಮಷಿನಿಂದ ಈ ಥರ ಮಾಡೋದ್ರಿಂದ ಒಂದು ಎರಡು ದಿನಕ್ಕೆ ಎಲ್ಲನೂ ಹುಲ್ಲನ್ನು ಕಟ್ ಮಾಡಾಗಿರುತ್ತೆ ಮತ್ತು ಕಾಲಿಗೆನೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಸೊ ತುಂಬ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮಷಿನಲ್ಲಿ ತಂದ್ಕೊಂಡಿದ್ವಿ. ಅವಾಗವಾಗ ತೋಟಕ್ಕೆ ಬಂದಾಗ ಚೆನ್ನಾಗಿರುವಂಥ ಹುಲ್ಲನ್ನೆಲ್ಲ ಕಡಿದ್ಬಿಟ್ಟು ದನಗಳಿಗೆ ಹಾಕಿದ್ವಿ. ಇನ್ನು ದನಗಳಿಗೆ ಹಾಕದೇ ಇರುವಂಥ ಇದು ಅಂತಂದರೆ ಫುಲ್ಲಾಗಿ ಮುಳ್ಳು ಇರೋದು, ಅದನ್ನು ಮನೆ ಇಲ್ಲಿ ಇಲ್ಲದಿರೋದ್ರಿಂದ ನಾವು ಇಲ್ಲಿಂದ ಗಾಡಿ ಮೇಲೆ ತರಬೇಕಾಗತ್ತೆ. ಅದಕ್ಕೆ ಮುಳ್ಳಿರುವಂಥದ್ದನ್ನು ನಾವು ಈ ಥರ ಮಷಿನ್ ಮೇಲೆ ಹಾಕಿ ಈ ಥರ ಕ್ಲೀನ್ ಮಾಡಿದ್ವಿ. ಒಂದು ಸತಿ ಕ್ಲೀನ್ ಮಾಡಿದ್ರೆ ಆಯಿತು. ಇದ್ರ ಮೇಲ್ಗಡೆಯಿಂದ ಈಗ ಬಾಳೆ ಅಂತೂ ತುಂಬ ಇದೆಯಲ್ಲ, ಇದ್ರ ಮೇಲ್ಗಡೆಯಿಂದ ನಾವು ಬಾಳೆನ ಕಡಿದ್ಬಿಟ್ಟು ಕರೆಕ್ಟಾಗಿ ಹಾಕ್ತೀವಿ, ಆದರೂ ಕೂಡ ಬರುತ್ತೆ. ಸೊ ನೆಕ್ಸ್ಟ್ ಮತ್ತೆ ಡಿಸೆಂಬರ್ ತಿಂಗಳಿಗೆ ಮತ್ತೊಂದು ಸಲ ಕ್ಲೀನ್ ಮಾಡಿದ್ರೆ ಆಯಿತು. ಇವಾಗ ನೋಡಿ ಕಾಲಿಗೆ ಎಲ್ಲ ಎಷ್ಟು ಕರೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂತಂದರೆ ಕಾಲಿಗೆ ಏನು ಕಾಣಿಸ್ತಾನೆ ಇರಲಿಲ್ಲ, ಫುಲ್ ಹುಲ್ಲಿಂದನೇ ತುಂಬ್ಕೊಂಡ್ಬಿಟ್ಟಿರೋದು. ಇವಾಗ ಕಾಲಿಗೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ಕಾಣಿಸ್ತಾ ಇದೆ. ನಾವು ಇದನ್ನು ಹಾರೆ ಮೂಲಕ ಕಾಲಿಗೆನ ತೋಟ ಹಾಕಬೇಕಿದ್ರೇ ಕರೆಕ್ಟಾಗಿ ಅಳತೆ ಮಾಡಿಬಿಟ್ಟು ತೆಗೆದಿರುವಂಥದ್ದು. ಇದು ಅಷ್ಟು ಶಶಿನ ಮತ್ತು ಕಾಲಿಗೆ ಪ್ರತಿಯೊಂದನ್ನು ಕೂಡ ನಾವು ಅಳತೆ ಮಾಡಿಬಿಟ್ಟು ಆ ತೋಟನ ಹಾಕಿರೋದು. ಈ ತೋಟದ ಅಡಿಕೆ ಸಸಿದ ಅಂತರ ಮತ್ತು ಕಾಲಿಗೆನ ಎಷ್ಟಕ್ಕೆ ಇಟ್ವಿ ಮತ್ತು ಅಡಿಕೆ ತೋಟದ ಬರ್ಣನ ಎಷ್ಟು ಅಗಲ ಇದೆ ಏನು ಅಂತ ಹಾಕ್ಕೊಂಡು ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಎಷ್ಟು ಅಂತರದಲ್ಲಿ ನಾವು ಅಡಿಕೆ ಸಸಿನ ನೆಟ್ಟಿದ್ವಿ ಮತ್ತು ಹೇಗೆ ನೆಟ್ಟಿದ್ವಿ ಅಂತ ಹೇಳಿಬಿಟ್ಟು ಪೂರ್ತಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿ ಕಾಲಿಗೆನೆಲ್ಲ ಎಷ್ಟು ಕರೆಕ್ಟಾಗಿ ಕ್ಲೀನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮಳೆ ನೀರು ಏನಾದ್ರು ಬಂದ ತಕ್ಷಣ ಮಳೆ ನೀರು ಕರೆಕ್ಟಾಗಿ ಇದರಿಂದ ಹಾದೋಗ್ಬಿಡುತ್ತೆ. ಇಲ್ಲಿ ಯಾಕೆ ಇಷ್ಟು ಕರೆಕ್ಟಾಗಿ ನೀರನ್ನು ಬಿಡಬೇಕಂದ್ರೆ ಸುತ್ತಲೂ ಕೂಡ ರೋಡ್ ಇದೆ, ರೋಡ್ ಮೇಲಿಂದ ಬರುವಂಥ ನೀರು ಕೂಡ ಡೈರೆಕ್ಟಾಗಿ ಈ ಕಾಲಿಗೆಯಿಂದ ಹೋಗಬೇಕಾಗತ್ತೆ. ಕಾಲಿಗೆ ನಾವು ಅಕಸ್ಮಾತ್ ಎಳ್ದಿಲ್ಲ ಅಂದರೆ ಫುಲ್ ತೋಟದಿಂದನೇ ಹೋಗ್ಬಿಡತ್ತೆ. ಈ ಥರದಲ್ಲಿ ಬರ್ಣಕ್ಕೆ ಒಂದೊಂದು ಕಾಲಿಗೆ ಇಡ್ತಾರಲ್ಲ, ಅದಕ್ಕೆ ಕೈ ಕಾಲಿಗೆ ಅಂತ ಹೇಳಿ ಕರೀತಾರೆ. ಈ ಕೈ ಕಾಲಿಂದ ಕರೆಕ್ಟಾಗಿ ಈ ಥರ ಮಣ್ಣೆಲ್ಲ ತೆಗೆದ್ಬಿಟ್ಟು ಕರೆಕ್ಟಾಗಿ ಕಾಲಿಗೆನ ಎಳೆದು ಕೊಟ್ಬಿಟ್ರೆ ಕರೆಕ್ಟಾಗಿ ಕಾಲಿಗೆ ಒಳಗಿಂದಲೇ ನೀರು ಪಾಸಾಗ್ಬಿಡತ್ತೆ. ಯಾವುದೇ ರೀತಿ ಅಡಿಕೆ ಸಸಿಗೆಲ್ಲ ನೀರು ಸ್ಟಾಕ್ ಆಗೋದು ಕಡಿಮೆ, ಕೈ ಕಾಲಿಗೆಯಿಂದ ನೀರು ಆರಾಮ್ ಪಾಸಾಗ್ಬಿಡತ್ತೆ. ಇದು ನಮ್ಮ ಒಂದು ಬೇಲಿಯ ಕತೆ. ಇದು ಬೇಲಿ ಅಂತಂದರೆ ನಾವು ಈ ಥರ ಯಾಕೆ ಬೇಲಿ ಮಾಡಿದ್ವಿ ಅಂದರೆ, ಬಾಕಿ ಸೈಡಕ್ಕೆಲ್ಲ ನಾವು ತಂತಿ ಬೇಲಿನ ಹಾಕಿದ್ವಿ. ಇಲ್ಲಿ ನಮ್ಮ ಸ ಇದ್ರ ಕೆಳಗಡೆಯಿಂದ ಮತ್ತು ಬೇರೆಯವ್ರದ್ದು ಗೆದ್ದೆ ಇದೆ, ಅದನ್ನು ಯಾವುದೇ ರೀತಿ ಅಂತ ಮಾಡ್ತಾ ಇಲ್ಲ ಅವರು, ಅಂತಂದರೆ ಹಾಗೆ ಬಿಟ್ಟಿದ್ದುಂಟು, ಅದು ತೋಟನೂ ಹಾಕಿಲ್ಲ ಏನೂ ಇಲ್ಲ. ಅದು ತುಂಬ ಕೆಳಗಡೆ ಇದೆ. ಆ ಕೆಳಗಡೆಯಿಂದ ಇಲ್ಲಿ ಮೇಲ್ಗಡೆ ಆದ ತನಕ ನಮಗೆ ತಂತಿ ಬೇಲಿ ಹಾಕಿದ್ರೆ ನೀರಿನ ರಭಸಕ್ಕೆ ನಮ್ಮ ತಂತಿ ಎಲ್ಲ ಕಿತ್ತೋಗ್ಬಿಡತ್ತೆ. ಅದಕ್ಕಾಗಿ ನಾವು ಈ ಥರದ ಗುಟ್ಟದ ಬೇಲಿನ ಮಾಡ್ಕೊಂಡಿದ್ದೀವಿ. ಆ ಬೇಲಿಗಿರುವಂಥ ಸೊಪ್ಪನ್ನೆಲ್ಲ ತೆಗೆದ್ಬಿಟ್ಟು ನಾವು ಇದರ ಅಡಿಕೆ ಸಸಿ ಬುಡಕ್ಕೆ ಹಾಕ್ಕೊಂಡಿದ್ದೀವಿ. ಇದು ಗೊಬ್ಬರ ಗಿಡ ಸೊಪ್ಪು ಅಂತ ಹೇಳ್ತಾರೆ, ಗೊತ್ತಿದ್ದವರು ಕಮೆಂಟ್ ಮಾಡಿ. ಇದಕ್ಕೆ ನಾವು ಗೊಬ್ಬರ ಗಿಡ ಸೊಪ್ಪು ಅಂತ ಹೇಳಿ ಕರಿತೀವಿ. ಅದನ್ನೆಲ್ಲ ನಾವು ಅಡಿಕೆ ಬುಡಕ್ಕೆ ಹಾಕ್ಕೊಂಡಿದ್ದೀವಿ. ಇದು ತುಂಬ ಫೋರ್ಸ್ಫುಲಿ, ಅಂದರೆ ಯೂರಿಯಾದ ಗೊಬ್ಬರದ ಎಷ್ಟು ಫೋರ್ಸ್ ಇರತ್ತೆ ನೋಡು ಅಷ್ಟು ಫೋರ್ಸ್ ಇರತ್ತಂತೆ ಈ ಎಲೆಗೆ. ಈ ಸೈಡಿಗೆ ನಾವು ತಂತಿ ಬೇಲಿನ ಮಾಡ್ಕೊಂಡಿದ್ವಿ, ಮುಳ್ಳು ತಂತಿನ. ಮೇಲ್ಗಡೆ ಮತ್ತು ಕೆಳಗಡೆನ ಎರಡು ಕಡೆ ಮುಳ್ಳು ತಂತಿನ ಎಳ್ದಿದ್ವಿ. ಮಿಡ್ಲುಗಡೆ ಸಾದಾ ನಾರ್ಮಲ್ ತಂತಿ ಇರತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀವಿ. ಈ ತೋಟ ಸುತ್ತನೂ ಕೂಡ ಬೇಲಿನ ಮಾಡಲೇಬೇಕು, ಯಾಕೆಂದರೆ ಮನೆ ಇಲ್ದಿರೋದ್ರಿಂದ ನಾವು ತೋಟ ಸುತ್ತನೂ ಕೂಡ ಈ ರೀತಿ ಕರೆಕ್ಟಾಗಿ ಬೇಲಿ ಮಾಡ್ಕೊಂಡಿದ್ದೀವಿ. ಬಾಳೆ ಗಿಡನ ಅಷ್ಟು ಕೂಡ ಕಡಿದ್ವಿ, ಈ ಥರ ಮಾಡಿ ಫುಲ್ಲಾಗಿ ತೋಟಕ್ಕೆ ಹಾಕ್ಸಿದ್ದೀವಿ. ಯಾಕೆ ಅಷ್ಟು ಬಾಳೆ ಗಿಡನ ಕಡ್ದಿದ್ದೀವಿ ಅಂತಂದರೆ ಒಂದು ಸ್ವಲ್ಪನಾದರೂ ಅಡಿಕೆ ಸಸಿಗೆ ಫುಲ್ ಬಯಲು ಮಾಡಬೇಕು ಅಂತಂದರೆ ಫುಲ್ ಕಾಡು ಥರ ಇದ್ಬಿಟ್ರೆ ಅದಕ್ಕೆ ಭಯ ಸ್ಟಾರ್ಟ್ ಆಗುತ್ತೆ. ಅಂತಂದರೆ ಕರೆಕ್ಟಾಗಿ ಅದನ್ನು ಸೂರ್ಯನ ಬೆಳಕಾಗಿರಲಿ ಗಾಳಿ ಆಗಿರಲಿ ಯಾವುದೂ ಕೂಡ ತಾಗೋಲ್ಲ. ಇಡೀ ಯಾವಾಗಲೂ ಕೂಡ ಒಂಥರ ಕಾಡು ತಳಗೇನೋ ಬದುಕ್ತಾ ಇದ್ದರೆ ಸಸಿ ಹೇಗೆ ಚೆನ್ನಾಗಾಗಬೇಕು ಅಂತ ಹೇಳ್ಬಿಟ್ಟು ಮಳೆಗಾಲ ಸ್ಟಾರ್ಟಿಂಗಲ್ಲಿ ನಾವು ಈ ಥರ ಫುಲ್ಲಾಗಿ ಬಾಳೆ ಗಿಡ ಇರುತ್ತಲ್ವ ಅಷ್ಟನ್ನು ಕೂಡ ಕಡ್ದು ಬಿಡ್ತೀವಿ. ಕಡ್ದಾಗ ಬ ಚೆನ್ನಾಗಿ ಬೆಳೆಯುತ್ತೆ, ಅಡಿಕೆ ಸಸಿನೂ ಕೂಡ ಚೆನ್ನಾಗೇ ಆಗುತ್ತೆ. ಅಷ್ಟನ್ನು ಕಡ್ಬಿಟ್ರೆ ಮತ್ತು ಬೇಸಿಗೆಗಾಲದಲ್ಲೂ ಕೂಡ ಅಷ್ಟು ಹುಟ್ಟುತ್ತೆ. ಅಂತಂದರೆ ಬಾಳೆ ಗಿಡ ಮತ್ತೆ ಆಗಿ ಚಿಗುರು ಬರುತ್ತಲ್ವ, ಅವಾಗ ಮತ್ತೆ ನೆರಳಿಗೆ ಅದಾಗಿ ಬಂದ್ಬಿಡುತ್ತೆ. ಅದಕ್ಕೆ ಮಳೆಗಾಲ ಸ್ಟಾರ್ಟಿಂಗಲ್ಲಿ ಅಷ್ಟನ್ನು ಕೂಡ ಕಡ್ದುಬಿಟ್ಟು ಈ ಥರ ಮಾಡ್ತೀವಿ. ವರ್ಷಕ್ಕೆ ಒಂದು ಸಲನಾದರೂ ಅಂದರೆ ಮಳೆಗಾಲ ಸ್ಟಾರ್ಟಿಂಗಲ್ಲನಾದರೂ ಕೂಡ ಬಾಳೆ ಗಿಡನ ಅಷ್ಟು ಕಡ್ದುಬಿಟ್ಟು ಈ ಥರ ಮಾಡಿ ಕರೆಕ್ಟಾಗಿ ಬಯಲು ಮಾಡಬೇಕು. ಅಂದರೆ ಅಡಿಕೆ ಸಸಿ ಹೆಡೆಗಳಿಗೆಲ್ಲ ಒಂದು ಸ್ವಲ್ಪ ಗಾಳಿ ತಾಗೋ ಥರನ ಕರೆಕ್ಟಾಗಿ ಇರಬೇಕು. ಇಲ್ಲಿ ನೋಡಿ ಇವಾಗ ಮಳೆ ಬೀಳ್ತಾ ಇದೆ, ಅಡಿಕೆ ಸಸಿ ಎಷ್ಟು ಚೆನ್ನಾಗಿ ಗಾಳಿಯಿಂದ ಹೆಡೆನೆಲ್ಲ ಕರೆಕ್ಟಾಗಿ ಅಲ್ಲಾಡ್ತಾ ಉಂಟು ಆ ಥರ. ಇಲ್ಲ ಅಂತಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ಗಾಳಿ ಆಗಿರಲಿ ಬಿಸಿಲಾಗಿರಲಿ ಯಾವುದೇ ರೀತಿಯಂಥ ತಾಗೋದಿಲ್ಲ. ಮಳೆಗಾಲದಲ್ಲಿ ಬಿಸಿಲೇನು ಬರೋದಿಲ್ಲ, ಆದರೂ ಕೂಡ ಈ ಥರ ಒಂದು ಸ್ವಲ್ಪ ಬಯಲಾಗಬೇಕು ಅಂತಂದರೆ ಇಲ್ಲ ಕರೆಕ್ಟಾಗಿ ಅದು ಹೈಟಾಗಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕು ಅಂತಂದರೆ ವರ್ಷಕ್ಕೆ ಒಂದು ಸತಿನಾದರೂ ಈ ಥರ ನಾವು ಫುಲ್ ಆಗಿರುವಂಥದ್ದು ತೋಟನ ಕ್ಲೀನ್ ಮಾಡಬೇಕಾಗತ್ತೆ. ಬಾಳೆ ಗಿಡನ ನಾವು ಇಟ್ಟರು ಒಂದೆರಡು ಇಟ್ಕೊಳ್ಬೋದು, ಆದರೂ ಕೂಡ ಕ್ಲೀನ್ ಮಾಡಿದ್ರೆ ಚೆನ್ನಾಗಿರತ್ತೆ. ಬಾಳೆ ಗಿಡ ಆಗದಿರೋ ಜಾಗಕ್ಕೆ ಬಾಳೆ ಗಿಡನೇ ನೆಡುವ ಅಂತ ಹೇಳ್ಕೊಂಡು ಮಾಡ್ತಾಯಿದ್ವಿ. ಯಾಕೆಂದರೆ ಬಾಳೆ ಕಡಿಬೇಕಿದ್ರೆ ಅದು ಸಣ್ಣ ಸಣ್ಣ ಮರಿ ಬಂದಿರುತ್ತಲ್ಲ ಅದನ್ನೆಲ್ಲ ತೆಗ್ದು ಎಷ್ಟು ತೆಗೆದಿಟ್ಕೊಂಡಿದ್ವಾಗಿತ್ತು. ಅದನ್ನು ಇವಾಗ ನೆಡುವ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಇಲ್ಲಿ ನೆಡೋದು ಬೇಡ, ತುಂಬ ನೀರು ಬರುತ್ತೆ, ನೀರಲ್ಲಾದರೆ ಕೊಳೆತು ಹೋಗ್ಬಿಡುತ್ತೆ, ಆಗೋದಿಲ್ಲ. ಸೊ ಮಳೆಗಾಲ ಮುಗಿದ್ಮೇಲೆ ಒಂದು ಸ್ವಲ್ಪ ಅಕ್ಟೋಬರ್ ತಿಂಗಳಿಗೆ ಟೈಮಿಗೆ ನೆಟ್ಟಿದ್ರೆ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು, ಆದರೆ ನಮ್ಮಮ್ಮ ಅಕ್ಟೋಬರ್ ತಿಂಗಳಿಗೆ ನೆಡ್ಲಿಕ್ಕೆ ಮತ್ತೆ ನಮಗೆ ಟೈಮ್ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗಲೇ ನಾನು ನೆಡ್ತೀನಿ, ಆದರೆ ಆಗತ್ತೆ, ಇಲ್ಲ ಅಂತಂದರೆ ಟೈಮ್ ಸಿಕ್ಕೊಂಡು ಅಕ್ಟೋಬರ್ ತಿಂಗಳಿಗೆ ಮತ್ತೆ ನೆಡುವ. ಇವಾಗ ನೆಟ್ಟರು ಆದರೆ ಒಳ್ಳೆಯದಾಗತ್ತೆ. ಬೇಸಿಗೆಗಾಲದಲ್ಲಿ ಮತ್ತೆ ಈ ಅಡಿಕೆ ಸಸಿಗೆಲ್ಲ ಮತ್ತೆ ನೆರಳು ಮಾಡಬೇಕಾಗತ್ತೆ. ಬಾಳೆ ಗಿಡ ನೆಟ್ಬಿಟ್ಟು ಅದು ಚೆನ್ನಾಗಾಯಿತು ಅಂದರೆ ಮತ್ತೆ ನೆರಳು ಮಾಡುವಂಥದ್ದಿಲ್ಲ, ನಾನು ನೆಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕಷ್ಟಪಟ್ಟು ನೆಡ್ತಾ ಇದ್ದಾಳೆ. ಒಂದು ಸ್ವಲ್ಪ ಜಾಗಕ್ಕಷ್ಟೇ ಬಾಳೆ ಆ ನೆಟ್ಟಿದ್ರು ಕೂಡ ಆಗದೆ ಇರೋದು, ಅದಕ್ಕಷ್ಟಾಗಿ ಈ ಸಲ ನೆಟ್ಬಿಟ್ಟು ಚೆನ್ನಾಗಾದರೆ ಮತ್ತೆ ಬೇಸಿಗೆಗಾಲದಲ್ಲಿ ಅಡಿಕೆ ಸಸಿಗಳಿಗೆಲ್ಲ ಚೆನ್ನಾಗಾಗತ್ತೆ ಅಂತ ಹೇಳ್ಬಿಟ್ಟು ನೆಡ್ತಾ ಇದ್ದೀವಿ. ಇಲ್ಲೆಲ್ಲ ನೋಡಿ ಎಲ್ಲನೂ ಕೂಡ ಮಿಡ್ಲು ಮಿಡ್ಲಾಗಿ ಅಷ್ಟು ಬಾಳೆ ಗಿಡನ ನೆಟ್ಟಿದ್ದೀವಿ. ಎರಡು ಸಸಿ ಮಧ್ಯೆ ಒಂದೊಂದು ಬಾಳೆ ಗಿಡ ನೆಡೋದು ಅಂತಂದರೆ ಒಂದೊಂದು ಸಸಿ ಈ ಕಡೆ ಆ ಕಡೆ ಒಂದೊಂದು ಸಸಿ ಇರುತ್ತಲ್ಲ, ಅದ್ರ ಸೆಂಟ್ರಲ್ಲಿ ಒಂದೊಂದು ಬಾಳೆ ಗಿಡ ನೆಟ್ಟರೆ ಆಯಿತು. ಫೈನಲ್ ಆಗಿ ಎಲ್ಲ ಕೆಲಸನೆಲ್ಲ ಮುಗಿಸಿ ನಮ್ಮ ಫೈನಲ್ ಲುಕ್, ನಮ್ಮ ತೋಟದ ಫೈನಲ್ ಲುಕ್ಕು ಇವಾಗ ನೋಡಿ. ಈ ತುದಿಯಿಂದ ಆ ತುದಿ ತನಕನೂ ಅಡಿಕೆ ಸಸಿ ಕಾಣಿಸ್ತಾ ಇದೆ. ಹಾಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕಾಲಿಗೆನೂ ಫುಲ್ ಆಗಿ ಮತ್ತು ಯಾವುದೇ ರೀತಿಯಾದಂಥ ಹುಲ್ಲಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಬೇಲಿ ಮಾಡಾಯಿತು, ಹೆಡೆ ಬಳೆ ಮಾಡಾಯಿತು, ಕಾಲಿಗೆ ಎಳ್ದಾಯಿತು, ಹುಲ್ಲು ಕಡ್ದಾಯಿತು, ಬಾಳೆ ಗಿಡ ನೆಡೋದನ್ನು ನೆಡ್ದಾಯಿತು. ಎಲ್ಲನೂ ಕೂಡ ಮಳೆಗಾಲ ಎಷ್ಟು ಮಾಡಬೇಕಾಗಿರುವಂಥ ಕೆಲಸ ಅಷ್ಟು ಕೂಡ ಆಯಿತು. ಗೊಬ್ಬರನೂ ಕೂಡ ಹಾಕಾಯಿತು. ಗೊಬ್ಬರ ಎಲ್ಲ ಹಾಕಾದ್ಮೇಲೆ ಇಷ್ಟನ್ನ ಕೆಲಸ ಸ್ಟಾರ್ಟ್ ಮಾಡೋದು. ನೋಡ್ಬೋದು, ಈಗ ಯಾವ ಕಡೆಯಿಂದ ನೋಡಿದ್ರೂ ಕೂಡ ಅಷ್ಟು ಅಡ್ ಅಷ್ಟು ಅಡಿಕೆ ಸಸಿನೂ ಕೂಡ ಕಾಣಿಸುತ್ತೆ. ಮತ್ತು ಒಂದು ಲೈನಾಗಿ ಕರೆಕ್ಟಾಗಿ ಕಾಣಿಸುತ್ತೆ. ಎಲ್ಲ ಅಡಿಕೆ ಸಸಿಗೂ ಕೂಡ ನೋಡ್ಬೋದು ನೀವು, ಒಂದೊಂದು ಲೈನಾಗಿ ಕರೆಕ್ಟಾಗಿ ಕಾಣಿಸ್ತಾ ಹೋಗುತ್ತೆ. ಈ ರೀತಿ ನಾವು ಲೈನ್ ಥರ ಹೇಗೆ ಮಾ ಅಡಿಕೆ ಸಸಿನ ನೆಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದಿಷ್ಟು ಕೆಲಸ ಮಾಡಲಿಕ್ಕೆ ನಮ್ಗೆ ಕಡಿಮೆ ಅಂತಂದರೂ ಹದಿನೈದು ದಿನ ಬೇಕಾಯಿತು. ಹದಿನೈದು ದಿನ ಪೂರ್ತಿ ಅಂತ ಹೇಳ್ತಾ ಇಲ್ಲ, ಮಳೆ ತುಂಬ ಬೀಳ್ತಾ ಇರೋದ್ರಿಂದ ಒಂದು ಬಂದಾಗೆಲ್ಲ ಫುಲ್ಲಾಗಿ ಕೆಲಸ ಮಾಡಲಿಕ್ಕಾಗಿಲ್ಲ. ಅದಕ್ಕಾಗಿ ಟೋಟಲಾಗಿ ಇಷ್ಟು ಕೆಲಸ ಮುಗಿಸ್ಲಿಕ್ಕೆ ನಮಗೆ ಹದಿನೈದು ದಿನ ತಗೊಂತು. ಆದರೂ ಕೂಡ ಬಿಟ್ಟಿಲ್ಲ. ಸೊ ಮಳೆ ಬೀಳ್ತಾ ಇದ್ರೂ ಕೂಡ ಒಂದೊಂದು ದಿನ ಬಂದು ಕೆಲಸ ಮಾಡಿದ್ವಿ. ಕಂಟಿನ್ಯೂಯಸ್ ಆಗಿ ಈ ಸಲ ಜಾಸ್ತಿ ಮಳೆ ಆಗಿರೋದ್ರಿಂದ ಕೆಲಸನೂ ಸ್ವಲ್ಪ ಡಿಲೇ ಆಗ್ತಾ ಹೋಯಿತು. ಅದಕ್ಕಾಗಿ ಫೈನಲ್ ಆಗಿ ಇಷ್ಟನ್ನು ಮುಗಿಸೋ ತನಕ ನಮಗೆ ಹದಿನೈದು ದಿನ ಬೇಕಾಯಿತು. ಆದ್ರೂ ಕೂಡ ಕೆಲಸ ಎಲ್ಲ ಮುಗಿಸಾದ್ಮೇಲೆ ತೋಟ ನೋಡಿದಾಗ ತುಂಬ ಖುಷಿ ಅನಿಸುತ್ತೆ. ಎಷ್ಟು ಕರೆಕ್ಟಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತಂದರೆ ನೋಡಲಿಕ್ಕೂ ತುಂಬ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಡೀ ತೋಟನ. ಚಿಕ್ಕ ಸಸಿ ನೆಟ್ಟಿರೋದು ಇವಾಗ ಇಷ್ಟು ದೊಡ್ಡದಾಗಿದೆ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಸಾಕು, ಮಲೆನಾಡಿನಲ್ಲಿ ಎಲ್ಲಿ ಹೋದ್ರೂ ಕೂಡ ಈ ಥರ ವಾರ್ತೆಗಳು ಬರ್ತಾ ಇರತ್ತೆ. ಏನಿಲ್ಲ, ಇಲ್ಲಿ ನೋಡ್ರೆ ಫುಲ್ಲು ಗುಡ್ಡ ಇದೆ, ಆದ್ರೂ ಕೂಡ ಇಲ್ಲಿ ನೋಡ್ಬೋದು ಮಧ್ಯದಲ್ಲಿ ದರೆ ಮಧ್ಯದಲ್ಲಿನೂ ಕೂಡ ನೀರು ಹೆಂಗೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಪ್ರತಿ ವರ್ಷನೂ ಕೂಡ ಬಿಡುತ್ತೆ. ಇಲ್ಲಿ ನೋಡಿ ಮಿಡ್ ಸೆಂಟ್ರಲ್ಲಿ ಅಂತಂದ್ರೆ ಅರ್ಧ ಧರೆಗೆ ಈ ಥರವಾಗಿ ನೀರು ಬೀಳ್ತಾ ಇದೆ. ಎಷ್ಟು ಕ್ಲಿಯರ್ ಆಗಿದೆ ಅಂತಂದರೆ ನೀರು ಕುಡಿದ್ರಂತೂ ಹೊಟ್ಟೆಯೊಳಗೆ ಹೋಗಿದ್ದು ಕೂಡ ಗೊತ್ತಾಗುತ್ತೆ, ಅಷ್ಟು ಕೋಲ್ಡ್ ಆಗಿರತ್ತೆ. ಇಲ್ಲಿ ನೋಡ್ಬೋದು, ಇಲ್ಲೂ ಕೂಡ ತುಂಬ ಕಡೆ ಈ ಥರ ವರತೆಗಳು ಬರ್ತಾ ಇರತ್ತೆ. ಇದು ನಮ್ಮ ತೋಟದಲ್ಲೇ ಕಾಳಿಗೆ ಇರುತ್ತಲ್ಲ, ಅದ್ರ ಮೇಲ್ಗಡೆ ಗುಡ್ಡ ಇರುತ್ತೆ, ಗುಡ್ಡದ ಮಧ್ಯದಿಂದ ಬರ್ತಾ ಇರುವಂಥ ವರತೆಗಳು ಇದು. ವರತೆಗಳು ಅಂದ್ರೆ ಗೊತ್ತಾಗುತ್ತಲ್ಲ, ಭೂಮಿಯಿಂದ ಬರುವಂಥ ನೀರು. ಇದು ಮಳೆ ಸ್ಟಾರ್ಟ್ ಆದಾಗಿಂದ ಗಾಳಿ, ಗುಡುಗು, ಮಿಂಚೆಲ್ಲ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇದು ವರತೆಗಳು ಭೂಮಿಯಿಂದ ಬಂದು ಈ ಥರ ನೀರೆಲ್ಲ ಬಿಡುತ್ತೆ. ಇದು ಸುಮಾರು ಡಿಸೆಂಬರ್ ಜನವರಿ ತಿಂಗಳ ತನಕ ಇರುತ್ತೆ. ನೆಕ್ಸ್ಟ್ ಈ ಭೂಮಿಯಿಂದ ನೀರು ಬರೋದಿಲ್ಲ, ನೆಕ್ಸ್ಟ್ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗಬೇಕು. ಅವಾಗ ಫುಲ್ಲಾಗಿ ಗಾಳಿ, ಗುಡುಗು, ಮಿಂಚು ಈ ಥರ ಮಾಡಿ ಫುಲ್ಲಾಗಿ ಇದಾಗತ್ತಲ್ಲ, ಆವಾಗ ಈ ಥರ ವರತೆಗಳು ಮತ್ತೆ ಹುಟ್ಟುತ್ತೆ. ಇಲ್ಲಿ ನೋಡ್ಬೋದು, ಇದೆಲ್ಲ ನಾರ್ಮಲ್ ಕಾಲಿಗೆಯಿಂದ ಹರಿಯುವಂತಹ ನೀರು ಎಷ್ಟು ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು, ಈ ನೀರು ಎಷ್ಟು ಕ್ಲೀನ್ ಇದೆ ಅಂತ ಹೇಳ್ಬಿಟ್ರೆ ಭೂಮಿ ಅಡಿಪಾಯ ಇರುತ್ತಲ್ಲ ಅದನ್ನು ಕೂಡ ಕಾಣಿಸುತ್ತೆ, ಅಷ್ಟು ಕ್ಲಿಯರ್ ಆಗಿರುವಂತಹ ನೀರು. ಇದು ಒರತೆ ನೀರನ್ನು ಕುಡಿಯೋದ್ರಿಂದ ಅಂದ್ರೆ ರೂಢಿ ಇಲ್ದಿದ್ದವರಿಗೆ ಅಥವಾ ನಾರ್ಮಲ್ ಆಗಿ ನಾವು ಕುಡಿದ್ರೂ ಕೂಡ ಥಂಡಿ ಏರೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅಷ್ಟು ಕೋಲ್ಡ್ ಆಗಿರೋದ್ರಿಂದ ಈ ಥರ ನೀರು ಕುಡಿದ್ರೆ ಜಾಸ್ತಿನೂ ಕುಡಿದ್ಬಿಟ್ರೆ ಅದು ಬೇಗ ಬೇಗ ಥಂಡಿ ಎಲ್ಲ ಏರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಜ್ವರ ಥಂಡಿ ಎಲ್ಲ ಆಟೋಮೆಟಿಕ್ಕಾಗಿ ಸ್ಟಾರ್ಟ್ ಆಗಿಬಿಡುತ್ತೆ. ಯಾಕೆಂದರೆ ರೂಢಿ ಇರೋದು ಅಷ್ಟು ಕೋಲ್ಡ್ ಆಗಿರುವಂಥ ನೀರದು. ಹೇಗಿರೋ ತೋಟನ ಫೈನಲ್ ಆಗಿ ಹೇಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೋಡಿದ್ರಲ್ಲ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಎಲ್ರಿಗೂ ಕೂಡ ಬಾಯ್.